ಬಿಜೆಪಿ ಅಭ್ಯರ್ಥಿಗಳ ಪರ sumalatha ಪ್ರಚಾರ ವಿಚಾರ ಪಕ್ಷದ ಸೂಚನೆಗಾಗಿ ಸಂಸದೆ sumalatha ಕಾಯ್ತಾ ಇದ್ದಾರೆ. ಪ್ರವಾಸ ವೇಳಾಪಟ್ಟಿ ರೂಪಿಸೋದಾಗಿ ತಿಳಿಸಿದ್ದಾರೆ ನಾಯಕರು. ಹಾಗಾಗಿ ಸಂಸದೆ sumalatha ಪಕ್ಷದ ಸೂಚನೆಗಾಗಿ ಕಾಯ್ತಾ ಇದ್ದಾರೆ. sumalatha ಎಲ್ಲೆಲ್ಲಿ ಪ್ರಚಾರ ಮಾಡಬೇಕು ಅನ್ನೋದು ಇನ್ನೂ ಸಹ ನಿರ್ಧಾರವಾಗಿಲ್ಲ. ನಿರ್ದಿಷ್ಟ ಕ್ಷೇತ್ರಗಳನ್ನ ಬಿಜೆಪಿ ನಾಯಕರು ಇನ್ನೂ ನಿಗದಿ ಮಾಡಿಲ್ಲ. ಮಂಡ್ಯ ಮಾತ್ರ ಅಲ್ಲದೆ ಇತರೆ ಕ್ಷೇತ್ರಗಳಲ್ಲೂ ಕೂಡ sumalatha ಪ್ರಚಾರ ನಡೆಸಲಿದ್ದಾರೆ. ಮಂಡ್ಯ ಬದಲು ಬೇರೆ ಕಡೆ ನಿಗದಿ ಮಾಡಿ ಅಂತ sumalatha ಹೇಳಿದಾರಂತೆ. ಎಚ್ ಡಿ ಕೆ ಜೊತೆಗೆ ವೇದಿಕೆ ಹಂಚಿಕೊಳ್ಳೋದಕ್ಕೆ sumalatha ರೆಡಿ ಇಲ್ಲ. ಬೇರೆ ಕಡೆ ಪ್ರಚಾರದ ಜವಾಬ್ದಾರಿಯ ನಿರೀಕ್ಷೆಯಲ್ಲಿದ್ದಾರೆ sumalatha. ಆದ್ರೆ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಮಂಡ್ಯದಲ್ಲಿ ಪ್ರಚಾರದ ಬಗ್ಗೆ ಸುಮಲತಾಗೆ ಆಹ್ವಾನ ನೀಡಿಲ್ಲ ಎಚ್ ಡಿ ಕೆ. ಮಂಡ್ಯದಲ್ಲಿ ಸಹಕಾರ ನೀಡಿ ಅಂದಷ್ಟೇ ಕುಮಾರಸ್ವಾಮಿ ಮನವಿ ಮಾಡಿದ್ದಾರೆ. ಪಕ್ಷದ ಸೂಚನೆಗಾಗಿ ಸಂಸದೆ sumalatha ಕಾಯ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.